ಎಲ್ಲರಿಗೂ ನಮಸ್ಕಾರ. ಲರ್ನ್ ಟು ಅಚೀವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಇ ಎ ಇಂದ ನೇಮಕಾತಿ ಅಧಿಸೂಚನೆ ಆಗಿದೆ. ಯಾವ್ಯಾವ ನೇಮಕಾತಿ ಆಗಿದೆ, ಅದಕ್ಕೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಯಾವ್ಯಾವ ಹುದ್ದೆ ಖಾಲಿ ಇದೆ ಅನ್ನೋ ಸಂಪೂರ್ಣ ಮಾಹಿತಿ ತಿಳಿಸಿಕೊಡೋ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ. ನೀವಿನ್ನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಈ ಕಿರು ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಬೇಕಾಗಿದೆ. ಸೊ ಬನ್ನಿ ಇಲ್ಲಿ ನೋಡೋಣ. ತುಂಬ ನೇಮಕಾತಿ ಏನಾಗಿದೆ ಈಗ ವೃಂದದಲ್ಲಿರುವ ಖಾಲಿ ಇರುವ ವಿವಿಧ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡುವ ಸಂದ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಿದೆ. ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳ ನೇಮಕಾತಿಗೆ ಅರ್ಹತೆ ಪಡೆಯಲು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗಬೇಕು. ಅಂದರೆ ಇದು ಎಲ್ಲ ಏನಾಗಿರುತ್ತೆ, ಎಕ್ಸಾಮ್ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ಅದರ ಮೂಲಕ ಆಯ್ಕೆಯಾಗಬೇಕಾಗುತ್ತೆ. ಇಲ್ಲಿ ಎಂಟು ಇಲಾಖೆಗಳಲ್ಲಿ ಏನಾಗಿದೆ, ಹುದ್ದೆಗಳು ಖಾಲಿ ಇದೆ, ನೇಮಕಾತಿ ಇದೆ. ಮೊದಲನೇದು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, Karnataka soap and detergent limited, Rajiv Gandhi ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ, ಕರ್ನಾಟಕ ಸಾರಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಕೃಷಿ ಮಾರಾಟ ಇಲಾಖೆ, ತಾಂತ್ರಿಕ ಶಿಕ್ಷಣ ಇಲಾಖೆ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ. ಈ ಎಂಟು ಇಲಾಖೆಯಲ್ಲಿರುವ ಹುದ್ದೆಗಳ ವಿವರಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಖಾಲಿ ಇರುವ ಹುದ್ದೆಗಳು: ಪ್ರಥಮ ದರ್ಜೆ ಸಹಾಯಕರು, ದ್ವಿತೀಯ ದರ್ಜೆ ಸಹಾಯಕರು. ಪ್ರಥಮ ದರ್ಜೆ ಸಹಾಯಕರು ಅಂದರೆ ಎಫ್ ಡಿ ಎ, ದ್ವಿತೀಯ ದರ್ಜೆ ಸಹಾಯಕರು ಅಂದರೆ ಎಸ್ ಡಿ ಎ. ಸೊ ಇಲ್ಲಿ ವೇತನ ಶ್ರೇಣಿ ನೋಡ್ಬೋದು ನೀವು, ನಲವತ್ತು ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದರಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರರವರೆಗೆ ನಿಮಗೆ ವೇತನ ಶ್ರೇಣಿ ಇರುತ್ತೆ ಪ್ರಥಮ ದರ್ಜೆಯವರಿಗೆ. ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ನಾಲ್ಕು. ದ್ವಿತೀಯ ದರ್ಜೆ ಸಹಾಯಕರು ಮೂವತ್ತ್ನಾಲ್ಕು ಸಾವಿರದ ನೂರರಿಂದ ಅರವತ್ತೇಳು ಸಾವಿರದ ಆರುನೂರರವರೆಗೆ ವೇತನ ಶ್ರೇಣಿ ಇರುತ್ತೆ. ಒಟ್ಟು ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಹದಿನಾಲ್ಕು. ಒಟ್ಟು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಹದಿನೆಂಟು. ಇದಕ್ಕೆ ನೀವು ಆನ್ಲೈನ್ ಮೂಲಕ ಕೆ ಇ ಎ ವೆಬ್ಸೈಟ್ಗೆ ಹೋಗಿ ಅಪ್ಲೈ ಮಾಡ್ಬೋದು. ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ಬೇಕಂದ್ರೆ ಕಮೆಂಟ್ ಮಾಡಿ, ಅದನ್ನು ಸಹ ತಿಳಿಸ್ಕೊಡೋ ಪ್ರಯತ್ನ ನಾನು ಖಂಡಿತವಾಗೇ ಮಾಡ್ತೀನಿ. Next, Karnataka soap and detergent ಲಿಮಿಟೆಡ್ನಲ್ಲಿ ಖಾಲಿ ಇರುವ ಹುದ್ದೆಗಳ ವಿವರ. ಕಿರಿಯ ಅಧಿಕಾರಿ.
ಇವರ ವೇತನ ಶ್ರೇಣಿ ಅರವತ್ತೊಂದು ಸಾವಿರದ ಮುನ್ನೂರರಿಂದ ಒಂದು ಲಕ್ಷದ ಹನ್ನೆರಡು ಸಾವಿರದ ಒಂಬೈನೂರರವರೆಗೆ ಇರುತ್ತೆ. ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಒಂದು. ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆ, ಬೆಂಗಳೂರು ಸಂಕೀರ್ಣ. ಇವರ ವೇತನ ಶ್ರೇಣಿ ಸಹ ಇಲ್ಲಿ ಮೂರರ ವೇತನ ಶ್ರೇಣಿ ಸಹ ಒಂದೇ ಥರ ಇದೆ. ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆ ಅವರ ಉದ್ ಹುದ್ದೆಗಳ ಸಂಖ್ಯೆ, ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಎರಡು. ಕಿರಿಯ ಅಧಿಕಾರಿ ಸಾಮಗ್ರಿ ಉಗ್ರಾಣ ವಿಭಾಗ ಅಲ್ಲಿ ಇರುವ ಖಾಲಿ ಇರುವ ಉದ್ಯೋಗಗಳ ಸಾರಿ ಹುದ್ದೆಗಳ ಸಂಖ್ಯೆ ಒಂದು. ಒಟ್ಟು ಕರ್ನಾಟಕ ಸೋಪ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡ್ನಲ್ಲಿ ಖಾಲಿ ಇರುವ ಒಟ್ಟು ಹುದ್ದೆಗಳ ಸಂಖ್ಯೆ ನಾಲ್ಕು. ನೆಕ್ಸ್ಟ್ ಮುಂದಿನದು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ, ಬೆಂಗಳೂರು. ಇಲ್ಲಿ ಇರುವ ಖಾಲಿ ಇರುವ ಹುದ್ದೆಗಳ ವಿವರ. ಮೊದಲನೇದು ಜೂನಿಯರ್ ಪ್ರೋಗ್ರಾಮರ್ ಗ್ರೂಪ್ ಬಿ, ನಲವತ್ತ್ಮೂರು ಸಾವಿರದ ನೂರರಿಂದ ಎಂಬತ್ತ್ಮೂರು ಸಾವಿರದ ಒಂಬೈನೂರರವರೆಗೆ ಇವರ ವೇತನ ಶ್ರೇಣಿ ಇರುತ್ತದೆ. ಇಲ್ಲಿ ಒಟ್ಟು ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ನಾಲ್ಕು. ಸಹಾಯಕ ಇಂಜಿನಿಯರ್ ಗ್ರೂಪ್ ಬಿ, ನಲವತ್ತ್ಮೂರು ಸಾವಿರದ ನೂರರಿಂದ ಎಂಬತ್ತ್ಮೂರು ಸಾವಿರದ ಒಂಬೈನೂರರವರೆಗೆ ಇವರ ವೇತನ ಶ್ರೇಣಿ ಇರುತ್ತೆ. ಇಲ್ಲಿ ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಒಂದಷ್ಟೆ. ಸಹಾಯಕ ಗ್ರಂಥಪಾಲಕ ಇವರ ವೇತನ ಶ್ರೇಣಿ ಮೂವತ್ತು ಸಾವಿರದ ಮುನ್ನೂರ ಐವತ್ತರಿಂದ ಐವತ್ತೆಂಟು ಸಾವಿರದ ಇನ್ನೂರ ಐವತ್ತರವರೆಗೆ ಇರುತ್ತೆ. ಇಲ್ಲಿ ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಒಂದು. ಸಹಾಯಕ ಗ್ರೂಪ್ ಸಿ ಮೂವತ್ತೇಳು ಸಾವಿರದ ಒಂಬೈನೂರರಿಂದ ಎಪ್ಪತ್ತು ಸಾವಿರದ ಎಂಟುನೂರ ಐವತ್ತರವರೆಗೆ ಇವರ ವೇತನ ಶ್ರೇಣಿ ಇರುತ್ತದೆ. ಇಲ್ಲಿ ಒಟ್ಟು ಖಾಲಿ ಇರುವ ಹುದ್ದೆಗಳು ಹನ್ನೊಂದು. ಕಿರಿಯ ಸಹಾಯಕ ಗ್ರೂಪ್ ಸಿ ಇಪ್ಪತ್ತೊಂದು ಸಾವಿರದ ನಾನ್ನೂರರಿಂದ ನಲವತ್ತೆರಡು ಸಾವಿರ ವೇತನ ಶ್ರೇಣಿಯಲ್ಲಿರುತ್ತೆ. ಇಲ್ಲಿ ಒಟ್ಟು ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಇಪ್ಪತ್ತ್ಮೂರು. ಟೋಟಲ್ ಆಗಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ ಬೆಂಗಳೂರು ಇಲ್ಲಿ ಐದು ವಿಭಾಗದಲ್ಲಿ ಏನಿದೆ ಹುದ್ದೆಗಳು ನೇಮಕಾತಿ ಇದೆ. ಒಟ್ಟು ಹುದ್ದೆಗಳು ಖಾಲಿ ಇರುವ ಸಂಖ್ಯೆ ನಲವತ್ತು. ನೀವು ಇಲ್ಲಿ ನೋಡ್ಬೋದು ನಲವತ್ತು. ಓಕೆ, ನೆಕ್ಸ್ಟ್ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಖಾಲಿ ಇರುವ ಹುದ್ದೆಗಳ ವಿವರ. ಸಹಾಯಕ ಲೆಕ್ಕಿಗ ಇಲ್ಲಿ ಮೂರು ಹುದ್ದೆಗಳು, ನಿರ್ವಾಹಕ ಅರವತ್ತು ಹುದ್ದೆಗಳು ಇಲ್ಲಿ ಖಾಲಿ ಇದೆ. ಒಟ್ಟು ಕರ್ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಅರವತ್ತ್ಮೂರು ಹುದ್ದೆಗಳು ಖಾಲಿ ಇದೆ. ಇಲ್ಲಿ ಒಂದು ನೋಡಬೇಕಂದ್ರೆ ನಾವು ಸಹಾಯಕ ಲೆಕ್ಕಿಗ ಮತ್ತು ನಿರ್ವಾಹಕ ಹುದ್ದೆಗಳಿಗೆ ಆಯ್ಕೆಗೊಂಡ ಅರ್ಹ ಅಭ್ಯರ್ಥಿಯು ಒಂದು ವರ್ಷ ಅವಧಿ ಕೆಲಸದ ಮೇಲೆ ತರಬೇತಿಗೆ ನಿಯೋಜಿಸಲಾಗುತ್ತದೆ.
ಸರದಿ ಅವಧಿಯಲ್ಲಿ ರು ಹದಿನಾಲ್ಕು ಸಾವಿರ ಮಾಸಿಕ ತರಬೇತಿ ಭತ್ಯವನ್ನು ನೀಡಲಾಗುತ್ತದೆ. ಪರೀಕ್ಷಾರ್ಥ ಸೇವೆ ಮೇಲೆ ನಿಯೋಜಿಸಲ್ಪಟ್ಟ ನಂತರ ಈ ಕೆಳಗಿನ ನೇಮಕಾತಿ ಶ್ರೇಣಿಗೆ ಅರ್ಹರಾಗುತ್ತಾರೆ. ಅಂದರೆ ನೀವು ಎಕ್ಸಾಮ್ ಬರೆದು ಸೆಲೆಕ್ಟ್ ಆದರೂ ಸಹ ನೀವು ಒಂದು ವರ್ಷಗಳ ಕಾಲ ಇಲ್ಲಿ ಕೆಲಸದ ತರಬೇತಿಯನ್ನು ಕೊಡ್ತಾರೆ. ಆ ಸಮಯದಲ್ಲಿ ಸಹ ನಿಮಗೆ ಹದಿನಾಲ್ಕು ಹದಿನಾಲ್ಕು ಸಾವಿರ ಮಾಸಿಕ ತರಬೇತಿ ಭತ್ಯ, ಅಂದರೆ ಹದಿನಾಲ್ಕು ಸಾವಿರ ಏನು ಸ್ಯಾಲ್ರಿ ರೂಪದಲ್ಲಿ ಬರ್ತಾ ಇರುತ್ತೆ. ಒಂದು ವರ್ಷ ನಿಮಗೆ ತರಬೇತಿ ಕೊಟ್ಟು ಆನಂತರ ನಿಮ್ಮನ್ನು ಏನು ಮಾಡ್ತಾರೆ, ಆ ನಿಮ್ಮ ಆ ಹುದ್ದೆಗೆ ನಿಮ್ಮನ್ನು ಸೇರಿಸ್ಕೊಳ್ತಾರೆ. ನೆಕ್ಸ್ಟ್, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಖಾಲಿ ಇರುವ ಹುದ್ದೆಗಳು. ಸಹಾಯಕ ಸಂಚಾರ ನಿರೀಕ್ಷಕ, ಇಲ್ಲಿ ಹದಿನೈದು ಹುದ್ದೆಗಳು ಖಾಲಿ ಇದೆ. ಸಹಾಯಕ ಸಂಚಾರ ನಿರೀಕ್ಷಕ ಹಿಂಬಾಕಿ ಅಂದರೆ ಉಳಿಕೆ, ಅಲ್ಲಿ ನಾಲ್ಕು. ಒಟ್ಟು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಹತ್ತೊಂಬತ್ತು ಹುದ್ದೆಗಳು ಖಾಲಿ ಇದೆ. ಇಲ್ಲೂ ನಾವು ಒಂದು ನೋಟ್ ಕೊಟ್ಟಿದ್ದಾರೆ ಅವರು, ಏನಂದರೆ ಸಹಾಯಕ ಸಂಚಾರಕ ನಿರೀಕ್ಷಕ ಹುದ್ದೆಗೆ ಆಯ್ಕೆಗೊಂಡ ಅರ್ಹ ಅಭ್ಯರ್ಥಿಯು ಒಂದು ವರ್ಷದ ಅವಧಿಗೆ ಕೆಲಸದ ಮೇಲೆ ತರಬೇತಿ ನಿಯೋಜಿಸಲಾಗುತ್ತದೆ. ಸರದಿ ಅವಧಿಯಲ್ಲಿ ಹದಿನಾಲ್ಕು ಸಾವಿರ ಮಾಹಿತಿ ಭತ್ಯವನ್ನು ನೀಡಲಾಗುತ್ತದೆ. ಇಲ್ಲೂ ಸಹ ನಿಮಗೆ ಒಂದು ವರ್ಷದ ತರಬೇತಿಯನ್ನು ನೀಡ್ತಾರೆ. ಆ ಟೈಮಲ್ಲಿ ನಿಮಗೆ ಮಾಸಿಕವಾಗಿ ಹದಿನಾಲ್ಕು ಸಾವಿರ ಭತ್ಯವನ್ನು ಕೊಡ್ತಾರೆ. ನೆಕ್ಸ್ಟ್, ಕೃಷಿ ಮಾರಾಟ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳ ವಿವರ. ಇಲ್ಲಿ ಆರು ವಿಭಾಗದಲ್ಲಿ ಏನಿದೆ ಹುದ್ದೆಗಳು ಖಾಲಿ ಇದೆ. ಒಂದೊಂದೇ ನೋಡ್ತಾ ಹೋಗೋಣ. ಸಹಾಯಕ ಅಭಿಯಂತರು ಗ್ರೂಪ್ ಬಿ ತಾತ್ಕಾಲಿಕ ಹುದ್ದೆಗಳು ಹತ್ತು ಹುದ್ದೆಗಳು ಇಲ್ಲಿ ಖಾಲಿ ಇದೆ. ಕಿರಿಯ ಅಭಿಯಂತರರು ಐದು ಹುದ್ದೆಗಳು ಖಾಲಿ ಇದೆ. ಮಾರುಕಟ್ಟೆ ಮೇಲ್ವಿಚಾರಕರು ಮೂವತ್ತು ಹುದ್ದೆಗಳು, ಗ್ರೂಪ್ ಸಿ ಮೂವತ್ತು ಹುದ್ದೆಗಳು ಖಾಲಿ ಇದೆ. ಪ್ರಥಮ ದರ್ಜೆ ಸಹಾಯಕರು ಗ್ರೂಪ್ ಸಿ ಮೂವತ್ತು ಹುದ್ದೆಗಳು. ದ್ವಿತೀಯ ದರ್ಜೆ ಸಹಾಯಕರು ಗ್ರೂಪ್ ಸಿ ಮೂವತ್ತು ಹುದ್ದೆಗಳು. ಮಾರಾಟ ಸಹಾಯಕರು ಗ್ರೂಪ್ ಸಿ ಎಪ್ಪತ್ತೈದು ಹುದ್ದೆಗಳು. ಒಟ್ಟು ಕೃಷಿ ಮಾರಾಟ ಇಲಾಖೆಯಲ್ಲಿ ನೂರ ಎಂಬತ್ತು ಹುದ್ದೆಗಳು ಖಾಲಿ ಇವೆ. ನಂತರ ನಾವು ಇಲ್ಲಿ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳ ವಿವರವನ್ನು ನೋಡೋಣ. ಪ್ರಥಮ ದರ್ಜೆ ಸಹಾಯಕರು F D A first division clerk ಅಂತ ನಾವೇನು ಕರಿತೀವಿ ಅದು ಬರೋಬ್ಬರಿ ಐವತ್ತು ಹುದ್ದೆಗಳು ಇಲ್ಲಿ ಖಾಲಿ ಇವೆ. ನಾನು ಇದರ ವಿದ್ಯಾರ್ಹತೆ ಏನು, ಎಲಿಜಿಬಿಲಿಟಿ ಏನು, ಯಾವ ರೀತಿ ಅಪ್ಲೈ ಮಾಡ್ಬೋದು ಅಂತ ಮುಂದೆ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ.
ನಂತರ ಇಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ, ಇಲ್ಲಿ ಖಾಲಿ ಇರುವ ಹುದ್ದೆಗಳು ಗ್ರಂಥಪಾಲಕ ಅಂದರೆ ಗ್ರೂಪ್ ಸಿ, ಒಟ್ಟು ಹತ್ತು ಹುದ್ದೆಗಳು ನಮಗೆ ಇಲ್ಲಿ ಖಾಲಿ ಇದೆ. ಈ ಎಂಟು ಇಲಾಖೆಯಲ್ಲಿ ಇಷ್ಟು ಹುದ್ದೆಗಳು ಯಾವ ಯಾವ ವಿಭಾಗದಲ್ಲಿ ಇದೆ ಅಂತ ನೋಡಿದ್ವಿ. ನೆಕ್ಸ್ಟು ಇದರ ವಿದ್ಯಾರ್ಹತೆ ಏನು, ಯಾವ ರೀತಿ ಇದನ್ನು ಅಪ್ಲೈ ಮಾಡಬೇಕು, ಏನೇನು ಓದಬೇಕು, ಯಾವ ಸಿಲೆಬಸ್ ಇದೆ ಅಂತ ನೋಡ್ತಾ. ಶೈಕ್ಷಣಿಕ ವಿದ್ಯಾರ್ಹತೆ, ಯಾವ ಇಲಾಖೆಯಲ್ಲಿರುವ ಖಾಲಿ ಇರುವ ಹುದ್ದೆಗಳಿಗೆ ಯಾವ ವಿದ್ಯಾರ್ಹತೆ ಸಂಪೂರ್ಣವಾಗಿರಬೇಕು ಅಂತ ನೋಡ್ತಾ ಹೋಗೋಣ. ಪ್ರಥಮ ದರ್ಜೆ ಸಹಾಯಕರು, ಸಹಾಯಕ ಗ್ರೂಪ್ ಸಿ, ಪ್ರಥಮ ದರ್ಜೆ ಸಹಾಯಕ ಗ್ರೂಪ್ ಸಿ, ಈ ಮೂರು ವಿಭಾಗದಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ವಿದ್ಯಾರ್ಹತೆ ಏನಾಗಿರಬೇಕಂದ್ರೆ, ಅಭ್ಯರ್ಥಿಯು ಭಾರತದಲ್ಲಿ ಕಾನೂನು ರೀತಿ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಪದವಿ ಹೊಂದಿರಬೇಕು, ಅಂದರೆ ನಿಮ್ಮದು ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ದ್ವಿತೀಯ ದರ್ಜೆ ಸಹಾಯಕರು, ಮಾರಾಟ ಸಹಾಯಕರು ಗ್ರೂಪ್ ಸಿ, ಕಿರಿಯ ಸಹಾಯಕ ಗ್ರೂಪ್ ಸಿ, ದ್ವಿತೀಯ ಪಿ ಯು ಸಿ ಅಥವಾ ತತ್ಸಮಾನ ತತ್ಸಮಾನವೆಂದಿರು, ಅಂದರೆ C B S C, I C I C S C ಮಂಡಳಿಯಲ್ಲಿ ನಡೆಸುವ ಕ್ಲಾಸ್ ಟ್ವೆಲ್ ಪರೀಕ್ಷೆಯನ್ನು ಅವ್ರು ಪಾಸಾಗಿರಬೇಕು. ಇತರೆ ರಾಜ್ಯ ಸರ್ಕಾರದ ಪರೀಕ್ಷೆ ಮಂಡಳಿಯಿಂದ ನಡೆಸುವ class twelve second P U ಅವರು ಕಂಪ್ಲೀಟ್ ಆಗಿರಬೇಕು. National Institutions of Open Schooling ವಸತಿಯಿಂದ ನಡೆಸುವ ಉನ್ನತ ಪ್ರೌಢ ಶಿಕ್ಷಣ ಕೋರ್ಸ್ ಎಚ್ ಎಸ್ ಸಿ ಆದರೂ ಸಹ ನೀವು ಕಂಪ್ಲೀಟ್ ಆಗಿದ್ದರೆ ನೀವು ಸಹ ಎಲಿಜಿಬಲ್ ಇದ್ದೀರಾ. ಮೂರು ವರ್ಷಗಳ ಡಿಪ್ಲೊಮೊ ಅಥವಾ ಎರಡು ವರ್ಷಗಳ I T I course ಅಥವಾ ಎರಡು ವರ್ಷಗಳ ವೃತ್ತಿ ಶಿಕ್ಷಣ ಡಿಪ್ಲೊಮೊ ಆಗಿರೋರು ಸಹ ಈ ಹುದ್ದೆಗೆ, ಅಂದರೆ ದ್ವಿತೀಯ ದರ್ಜೆ ಸಹಾಯಕರು ಗ್ರೂಪ್ ಸಿ, ಮಾರಾಟ ಸಹಾಯಕರು ಗ್ರೂಪ್ ಸಿ ಮತ್ತು ಕಿರಿಯ ಸಹಾಯಕ ಗ್ರೂಪ್ ಸಿ ಹುದ್ದೆಗೆ ಅಪ್ಲೈ ಮಾಡೋದಕ್ಕೆ ನೀವು ಎಲಿಜಿಬಲ್ ಇದ್ದೀರಾ. ನಂತರ ಸಹಾಯ ಸಂಚಾರ ನಿರೀಕ್ಷಕರು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರಬೇಕು. ಯಾವುದಾದರೂ ವಿಭಾಗ, ಕಲಾ, ವಾಣಿಜ್ಯ, ವಿಜ್ಞಾನದಲ್ಲಿ ಪಿ ಯು ಸಿ ಪರೀಕ್ಷೆ ಅಥವಾ ಟೆಂತ್ ಪ್ಲಸ್ ಟು ತತ್ಸಮಾನವಾಗಿರುವಂಥ ಪದವಿ ಸಾರಿ ಪಿ ಶಿಕ್ಷಣವನ್ನು ನೀವು ಮುಗಿಸಿರಬೇಕು. ನೆಕ್ಸ್ಟ್ ನಿರ್ವಾಹಕ, ನಿರ್ವಾಹಕರು ಅಷ್ಟೇ, ಇಲ್ಲಿ ಅವರು ಎರಡು ಎಲಿಜಿಬಿಲಿಟಿ ಇರಬೇಕು. ಕಲಾ, ವಾಣಿಜ್ಯ, ವಿಜ್ಞಾನದಲ್ಲಿ ಪಿ ಯು ಸಿ ಪರೀಕ್ಷೆ ಉತ್ತೀರ್ಣರಾಗಿರತಕ್ಕದ್ದು ಅಥವಾ ಟೆನ್ ಪ್ಲಸ್ ಟು ಅಂತ ಯಾವುದೇ ಎಜುಕೇಷನ್ ನೀವು ಮುಗಿಸಿರ್ಬೋದು ತತ್ಸಮಾನವಾಗಿ. ಮಾನ್ಯತೆ ಹೊಂದಿರುವ ಮೋಟಾರ್ ವಾಹನ ಕಂಡಕ್ಟರ್ ಪರವಾನಗಿ ಬ್ಯಾಡ್ಜನ್ನು ಹೊಂದಿರಬೇಕು. ಅಂದರೆ ನೀವು ವಾಹನ ಕಂಡಕ್ಟರ್ ಆಗಿ ಒಂದು ಬ್ಯಾಡ್ಜ್ ಏನು ಬರುತ್ತೆ ಅದನ್ನು ಹೊಂದಿರಬೇಕಾಗಿರುತ್ತೆ. ನಿಗದಿಪಡಿಸಿದ ಭೌತಿಕ ಮಾನದಂಡದಂತೆ ಪುರುಷರು ಮತ್ತು ಪುರುಷ ತೃತೀಯ ಲಿಂಗ ಅಭ್ಯರ್ಥಿಗಳು ಕನಿಷ್ಠ ನೂರ ಅರವತ್ತು ಸೆಂಟಿಮೀಟರ್ ಮತ್ತು ಮಹಿಳೆಯರು ಮತ್ತು ಮಹಿಳಾ ತೃತೀಯ ಲಿಂಗ ಅಭ್ಯರ್ಥಿಗಳು ಕನಿಷ್ಠ ನೂರ ಐವತ್ತು ಸೆಂಟಿಮೀಟರ್ ಹೆತ್ತಿ ಎತ್ತರ ಹೊಂದಿರತಕ್ಕದ್ದು. ಅಂದರೆ ಬಾಯ್ಸ್ ಏನಿದ್ದಾರೆ, ಗಂಡಸರು ಅಥವಾ ತೃತೀಯ ಲಿಂಗ ಅಭ್ಯರ್ಥಿಗಳು ನೂರ ಅರವತ್ತು ಸೆಂಟಿಮೀಟರ್ ಉದ್ದ, ಅಂದರೆ ನಿಮ್ಮ ಎತ್ತರ ಅಷ್ಟಿರಬೇಕು. ಮಹಿಳೆಯರು ಅಥವಾ ಮಹಿಳಾ ತೃತೀಯ ಲಿಂಗಿಗಳು ನೂರ ಐವತ್ತು ಸೆಂಟಿಮೀಟರ್ ಎತ್ತರವನ್ನು ಅವರು ಹೊಂದಿರಬೇಕಾಗುತ್ತೆ. ಸಹಾಯಕ ಲೆಕ್ಕಿಗ ಸಹಾಯ ಲೆಕ್ಕಿಗ ಅವರು ಕಾನೂನು ರೀತಿಯಲ್ಲಿ ಸ್ಥಾಪಿಸಲಾದ ಯಾವುದೇ ವಿಶ್ವವಿದ್ಯಾಲಯದಲ್ಲಿ ವಾಣಿಜ್ಯಶಾಸ್ತ್ರದಲ್ಲಿ ಮೂರು ವರ್ಷ ಬ್ಯಾಚುಲರ್ ಪದವಿ ಹೊಂದಿರತಕ್ಕದ್ದು. ಅಂದರೆ ನೀವು B com, B B A ವಾಣಿಜ್ಯಶಾಸ್ತ್ರಕ್ಕೆ, ಕಾಮರ್ಸಿಗೆ related ಆಗಿರೋ ಡಿಗ್ರಿಯನ್ನು ಮುಗಿಸಿರ್ಬೇಕಾಗಿರುತ್ತೆ. ಕಂಪ್ಯೂಟರ್ ಜ್ಞಾನ ಅವಶ್ಯಕ, ಅಂದರೆ ನಿಮ್ಮ ಬೇಸಿಕ್ ಕಂಪ್ಯೂಟರ್ ಏನಿದೆ ಅದು ಕಂಪ್ಲೀಟ್ ಆಗಿರಬೇಕು. ನೆಕ್ಸ್ಟ್ ಕಿರಿಯ ಅಧಿಕಾರಿ ಎಮ್ ಎಸ್ ಕೆಮಿಸ್ಟ್ರಿಯನ್ನು ಅವರು ಮುಗಿಸಿರ್ಬೇಕಾಗಿರುತ್ತೆ. ಕಿರಿಯ ಅಧಿಕಾರಿ ಉತ್ಪಾದನಾ ಮತ್ತು ನಿರ್ವಾಹಕ ಅವರು ಬಿ ಇ ಅಥವಾ ಬಿ ಟೆಕ್ ಕೆಮಿಕಲ್ ಆಗಿರ್ಬೋದು, mechanical, electrical, I P or M S C in chemistry must and should ಅವರು ಫಿನಿಶ್ ಮಾಡಿರಬೇಕು. ಕಿರಿಯ ಅಧಿಕಾರಿ ಸಾಮಗ್ರಿ ಅಥವಾ ಉಗ್ರಾಣ, any degree with P G in material management, business administration or M B A process. ಸಹಾಯಕ ಗ್ರಂಥಪಾಲಕ must pass a master degree in library science. ಗ್ರಂಥಪಾಲಕ ಆಗಬೇಕಂದ್ರೆ ಲೈಬ್ರರಿ ಸೈನ್ಸ್ನಲ್ಲಿ ಸೈನ್ಸ್ನ ನೀವು ಓದಿರಬೇಕಾಗಿರುತ್ತೆ. ಆ್ಯಂಡ್ ನಿಮಗೆ computer knowledge with basic course, basic computer knowledge ನಿಮಗೆ ಅಗತ್ಯವಾಗಿರುತ್ತದೆ. ಆ್ಯಂಡ್ ಸರ್ಟಿಫಿಕೇಟ್ ಸಹ ಇರಬೇಕು. ಗ್ರಂಥಪಾಲಕ group C must be holder of master in library science second class with minimum fifty five percentage of marks. Junior programmer group C must possess bachelor degree in engineering in electrics or computer science. ನೀವು ಜೂನಿಯರ್ ಪ್ರೋಗ್ರಾಮರ್ ಆಗಬೇಕಂದ್ರೆ ಬ್ಯಾಚುಲರ್ ಡಿಗ್ರಿ ಆಫ್ ಇಂಜಿನಿಯರಿಂಗ್ ಮುಗಿಸಿರಬೇಕು or computer science or M C ಎಯನ್ನು ಮುಗಿಸಿರ್ಬೇಕಾಗಿರುತ್ತೆ. ಸಹಾಯಕ ಅಭಿಯಂತರರು ಸಿವಿಲ್ ಬಿ ಇ ಪದವಿಯನ್ನು, ಅಂದರೆ ಕಾನೂನು ರೀತಿಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ನೀವೇನು ಬರ್ದು ಮಾಡಿರಬೇಕು, ಬಿ ಇ ಸಿವಿಲ್ ಪದವಿಯನ್ನು ಹೊಂದಿರಬೇಕಾಗಿರುತ್ತೆ. ಕಿರಿಯ ಅಭಿಯಂತರರು ಕಾನೂನು ರೀತಿ ಸ್ಥಾಪಿಸಲ್ಪಟ್ಟ ಸಂಸ್ಥೆಯಿಂದ ಡಿಪ್ಲೊಮೊ ಸಿವಿಲ್ ಅನ್ನು ಹೊಂದಿರತಕ್ಕದ್ದು. ಮಾರುಕಟ್ಟೆ ಮೇಲ್ವಿಚಾರಕರು B S C in agriculture marketing and cooperative ಅಲ್ಲಿ ನೀವು ಒಂದು ಡಿಗ್ರಿಯನ್ನು ಪಡೆದಿರಬೇಕಾಗುತ್ತೆ.
ಇಲ್ಲಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಅವರು. ಮೇಲ್ಕಂಡ ಹುದ್ದೆಗಳಿಗೆ ನಿಗದಿಪಡಿಸಿದ ವಿದ್ಯಾರ್ಹತೆಯನ್ನು ಹೊರತುಪಡಿಸಿ ಇತರೆ ವಿದ್ಯಾರ್ಹತೆಯಲ್ಲಿ ಅರ್ಜಿ ಸಲ್ಲಿಸಿ ಮುಂದಿನ ಪ್ರಕ್ರಿಯೆಯಲ್ಲಿ ಅನರ್ಹಗೊಂಡಲ್ಲಿ ಕರ್ನಾಟಕ ಶಿಕ್ಷಣ ಪ್ರಾಧಿಕಾರವು ಜವಾಬ್ದಾರಿಯಾಗಿರುವುದಿಲ್ಲ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ ಕಿರಿಯ ಅಭಿಯಂತರರು ಅಂತ ಏನಿದೆ, ಇದಕ್ಕೆ ನೀವು ಡಿಪ್ಲೊಮೊ ಸಿವಿಲನ್ನು ಹೊಂದಿರಬೇಕು. ನೀವೇನಾದ್ರು ಡಿಗ್ರಿ ಕಂಪ್ಲೀಟಾಗಿ B A, B S C, B com ಮುಗಿಸಿ ನೀವು ಇದಕ್ಕೆ ಅಪ್ಲೈ ಮಾಡಿ, if in case ನೀವು ಎಕ್ಸಾಮಲ್ಲಿ ಪಾಸ್ ಆದ್ರೂ ನಿಮಗೆ ಈ ಕೆಲಸ ಸಿಗೋದಿಲ್ಲ. Because ಆ ಹುದ್ದೆಗೆ ಅದೇ ವಿದ್ಯಾರ್ಹತೆ ಹೊಂದಿರುವ ವ್ಯಕ್ತಿ ಮಾತ್ರ ಅಲ್ಲಿ ಕೆಲಸ ಮಾಡೋಕ್ಕಾಗೋದು. ಅದಕ್ಕೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಜವಾಬ್ದಾರರಲ್ಲ. ನೀವು ವಿದ್ಯಾರ್ಹತೆ ಕರೆಕ್ಟಾಗಿ ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ನೋಡಿ ಓದ್ಕೊಂಡು ತಿಳಿದುಕೊಂಡು ನೀವೇನು ಮಾಡಬೇಕಾಗತ್ತೆ, ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ವಯೋಮಿತಿ ಇಲ್ಲಿ ಕೊಟ್ಟಿದ್ದಾರೆ. ವಯೋಮಿತಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ಗರಿಷ್ಠ ವಯೋಮಿತಿ. ಹದಿನೆಂಟು ವರ್ಷದ ಮೇಲ್ಪಟ್ಟು ನಿಮ್ಮ ವಿದ್ಯಾರ್ಹತೆ ಆ ಹುದ್ದೆಗೆ ಹೊಂದೋ ಹಾಗಿದ್ದರೆ ನೀವು ಆ ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದು. ಗರಿಷ್ಠ ವಯೋಮಿತಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೆಂಟು, ಪ್ರವರ್ಗ two A, two B, three A, three B ಅಭ್ಯರ್ಥಿಗಳಿಗೆ ನಲವತ್ತೊಂದು ಗರಿಷ್ಠ ವಯೋಮಿತಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿ ನಲವತ್ತ್ಮೂರು ವರ್ಷಗಳು. ಆ್ಯಂಡ್ ಇದರಲ್ಲಿ ಹಲವಾರು ರೀತಿಯ ಮಾನದಂಡಗಳಿದೆ. ನೀವು ಇದನ್ನು ಡೌನ್ಲೋಡ್ ಮಾಡಿಕೊಂಡು ಸಂಪೂರ್ಣವಾಗಿ ಓದಿ ತಿಳಿದುಕೊಂಡು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಆನ್ಲೈನ್ ಅರ್ಜಿ ಮು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ಆರಂಭಿಕ ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆಲ್ರೆಡಿ ಆರಂಭವಾಗಿದೆ. ನೀವು ಈಗ ಅರ್ಜಿ ಸಲ್ಲಿಸಬಹುದು. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಮೂವತ್ತೊಂದು ಹತ್ತು, ಇದೇ ತಿಂಗಳ ಮೂವತ್ತೊಂದನೇ ತಾರೀಕು ಕೊನೆಯ ದಿನಾಂಕವಾಗಿರುತ್ತೆ. ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಒಂದು ಹನ್ನೊಂದು ಸಂಜೆ ನಾಲ್ಕು ಗಂಟೆಯೊಳಗಡೆ ನೀವು ಶುಲ್ಕ ಪಾವತಿಸಬೇಕಾಗಿರುತ್ತೆ. ಶುಲ್ಕ, ಆನ್ಲೈನ್ ಅರ್ಜಿಯ ಶುಲ್ಕ ನೋಡಬೇಕು ಅಂದರೆ ಸಾಮಾನ್ಯ ಅರ್ಹತಾ ಮತ್ತು ಇತರ ಪ್ರವರ್ಗಗಳಾದ ಪ್ರವರ್ಗ two A, two B, three A, three B ಅವರಿಗೆ ಏಳ್ನೂರ ಐವತ್ತು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಮಾಜಿ ಸೈನಿಕ ಮತ್ತು ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ ಐನೂರು, ವಿಶೇಷ ಚೇತನ ಅಭ್ಯರ್ಥಿಗಳು ಇನ್ನೂರ ಐವತ್ತು. ನೀವು ಪಾವತಿಸಿದ ಶುಲ್ಕವನ್ನು ಹಿಂದಿರುಗಿಸುವುದಿಲ್ಲ. ನೀವೇನಾದರೂ ಬೈ ಮಿಸ್ಟೇಕ್ ಆಗಿ ಯಾವುದೋ ಪೋಸ್ಟಿಗೆ ಅಪ್ಲೈ ಮಾಡೋಕ್ಕೋಗಿ ಇನ್ಯಾವುದೋ ಪೋಸ್ಟಿಗೆ ಅಪ್ಲೈ ಮಾಡಿ ಮಾಡಿದ್ರೂ ಅವರು ನಿಮಗೆ ಶುಲ್ಕ ಹಿಂದಿರುಗಿಸುವುದಿಲ್ಲ, ಮತ್ತು ಅವರು ನಿಮಗೆ ಕೊಡೋದಿಲ್ಲ, ವಾಪಸ್ ಕೊಡೋದಿಲ್ಲ. ಆ್ಯಂಡ್ ಪರೀಕ್ಷಾ ಕೇಂದ್ರ, ಯಾವ ಯಾವ ಪರೀಕ್ಷಾ ಕೇಂದ್ರಗಳಿರುತ್ತದೆ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಪ್ರತಿಯೊಂದು ಎಂಟು ಇಲಾಖೆಯಲ್ಲಿ ಖಾಲಿ ಇರುವ ಎಲ್ಲ ಹುದ್ದೆಗಳಿಗೂ ಎಲ್ಲ ಅದರದ್ದೇ ಆದ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರಗಳು ಬೆಂಗಳೂರು, ಮೈಸೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಕೊಪ್ಪಳ, ವಿಜಯಪುರ, ತುಮಕೂರು ಮತ್ತು ಕಲಬುರಗಿ ಕೇಂದ್ರಗಳಲ್ಲಿ ನಡೆಸಲಾಗುತ್ತದೆ. ನೀವು ನಿಮಗೆ ಹತ್ತಿರವಿರುವ ಕೇಂದ್ರವನ್ನು, ಪರೀಕ್ಷಾ ಕೇಂದ್ರವನ್ನು ಅಪ್ಲೈ ಮಾಡುವಾಗ, ಅರ್ಜಿ ಸಲ್ಲಿಸುವಾಗ ಆಯ್ಕೆ ಮಾಡಿಕೊಂಡು ಮಾಡಬೇಕಾಗಿರುತ್ತದೆ. ಮತ್ತು ಕನ್ನಡ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನೋಡೋದಾದರೆ, ನೀವು ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ವಿದ್ಯಾರ್ಹತೆಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ವ್ಯಾಸಂಗ ಮಾಡಿದಲ್ಲಿ ನಿಮಗೆ ಯಾವುದೇ ರೀತಿಯ ಕಡ್ಡಾಯ ಕನ್ನಡ ಪರೀಕ್ಷೆ ಇರೋದಿಲ್ಲ. ಯಾರು ಎಸ್ ಎಸ್ ಎಲ್ ಸಿಯಲ್ಲಿ ಅಥವಾ ಪಿ ಯು ಸಿಯಲ್ಲಿ first language, second language Kannada ಓದಿರಲ್ಲ, ಅವರಿಗೆ ಏನಿರುತ್ತೆ, ಕಡ್ಡಾಯ ಕನ್ನಡ ಪರೀಕ್ಷೆ ಇರುತ್ತದೆ. ಇಲ್ಲಿ ನಾವು ಸಿಲೆಬಸ್ ನೋಡ್ತಾ ಹೋಗೋಣ. ಪ್ರಶ್ನೆ ಪತ್ರಿಕೆ ಹಾಗೂ ಪಠ್ಯಕ್ರಮ ಯಾವ ಯಾವ ಸಬ್ಜೆಕ್ಟ್ ಇರುತ್ತೆ ಅಂತ ನೀವಿಲ್ಲಿ ನೋಡ್ಬೋದು. Group group B, group civil programmer, ಸಹಾಯಕ ಇಂಜಿನಿಯರಿಂಗ್, ಸಹಾಯಕ ಅಭಿಯಂತರರು. ಇವರಿಗೆ ಇಲ್ಲಿ ಯಾವ್ದು ಯಾವ ಸಬ್ಜೆಕ್ಟ್ ಇರುತ್ತೆ ಅಂದರೆ ಸಾಮಾನ್ಯ ಪತ್ರಿಕೆ, ಪ್ರಚಲಿತ ವಿದ್ಯುನ್ಮಾನಗಳು, ಸಾಮಾನ್ಯ ವಿಜ್ಞಾನ, ಕರ್ನಾಟಕ ಇತಿಹಾಸ, ಭೂಗೋಳಶಾಸ್ತ್ರ, ಭಾರತದ ಇತಿಹಾಸ ಮತ್ತು ಭೂಗೋಳಶಾಸ್ತ್ರ, ಸಮಾಜ ವಿಜ್ಞಾನ, ಭೌತಿಕ, ಭಾರತದ ಸಂವಿಧಾನ ಹಾಗೂ ಅಂತಾರಾಷ್ಟ್ರೀಯ ಸಂಬಂಧಗಳು, ಪರಿಸರ ವಿಜ್ಞಾನ, ತಾಂತ್ರಿಕ ಆಲೋಚನೆ, ದೈನಂದಿನ ಗ್ರಹಿಕಾ ವಿಷಯಗಳು ಇದೆಲ್ಲ ಇರುತ್ತೆ. ಮುನ್ನೂರು ಅಂಕಗಳಿಗೆ ನಡೆಯುತ್ತೆ ಈ ಪರೀಕ್ಷೆ. ನಿಮಗೆ ಅವಧಿ ಎರಡು ಗಂಟೆಗಳ ಅವಧಿ ಇರುತ್ತೆ. ಇನ್ನೊಂದು ನಿರ್ದಿಷ್ಟ ಪತ್ರಿಕೆ ಇರುತ್ತೆ, ಅದು ಸಹ ಮುನ್ನೂರು ಅಂಕಗಳಿಗೆ ಇರುತ್ತೆ. ಎರಡು ಗಂಟೆ ಸಮಯವನ್ನು ಕೊಡ್ತಾರೆ. ನಂತರ ಪ್ರಥಮ ದರ್ಜೆ ಸಹಾಯಕರು, ಸಹಾಯಕ ಅಥವಾ ಸಹಾಯಕ ಗ್ರಂಥಪಾಲಕ, ಸಹಾಯ ಲೆಕ್ಕಿಗ, ಕಿರಿಯ ಅಧಿಕಾರಿ, ಗ್ರಂಥಪಾಲಕ, ಕಿರಿಯ ಅಭಿಯಂತರರು ಗ್ರೂಪ್ ಬಿ ಹುದ್ದೆಗಳ ಸಿಲೆಬಸ್ ಇಲ್ಲಿದೆ, ನೀವು ನೋಡ್ಬೋದು. ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಸಾಮಾನ್ಯ ವಿಜ್ಞಾನ, ಭೂಗೋಳಶಾಸ್ತ್ರ, ಸಮಾಜ ವಿಜ್ಞಾನ, ಭಾರತೀಯ ಸಮಾಜ, ಹೀಗೆ ಹಲವಾರು ಪಠ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ.
ಯಾರ್ಯಾರು ಯಾವ ಯಾವ ಹುದ್ದೆಗೆ ಅಪ್ಲೈ ಮಾಡ್ತಾಯಿದ್ದೀರಾ, ಅಪ್ಲೈ ಮಾಡಿದ ನಂತರ ಈ ಸಿಲೆಬಸ್ನ ಆಧಾರವಾಗಿಟ್ಕೊಂಡು ನೀವು ಅಭ್ಯಾಸ ಮಾಡಿದ್ರೆ ಪರೀಕ್ಷೆಯನ್ನು ಉತ್ತೀರ್ಣಗೊಳಿಸೋದು ನಿಮಗೆ ತುಂಬ ಸುಲಭವಾಗುತ್ತೆ. ಪತ್ರಿಕೆ ಒಂದು ನೂರು ಅಂಕಗಳ ನೂರು ಅಂಕಗಳಿಗೆ ಇರುತ್ತೆ, ಎರಡು ಗಂಟೆ ಸಮಯಾವಕಾಶ ಇರುತ್ತೆ. ಆ್ಯಂಡ್ ಪತ್ರಿಕೆ ಎರಡು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ ಇರುತ್ತೆ. ಇದು ಸಹ ನೂರು ಅಂಕಗಳ ಪರೀಕ್ಷೆ, ಎರಡು ಗಂಟೆಗಳ ಕಾಲ. ಎಲ್ಲ ಬಹು ಆಯ್ಕೆ ಪ್ರಶ್ನೆಯೇ ಇರುತ್ತೆ. ನೀವು ಸಹ ಒಂದು ಪ್ರಯತ್ನವನ್ನು ಸಹ ಮಾಡ್ಬೋದು. ಕಿರಿಯ ಅಧಿಕಾರಿಗಳ ಸ್ಪೆಸಿಫಿಕ್ ಪೇಪರ್ ಇದು ಸಹ ನೂರು ಅಂಕಗಳಿಗೆ ಇರುತ್ತೆ, ಎರಡು ಗಂಟೆ ಸಮಯ. ಕಿರಿಯ ಅಧಿಕಾರಿ ಸಾಮಗ್ರಿ ಮತ್ತು ಉಗ್ರಾಣ ಅವ್ರಿಗೂ ಸಹ ನೂರು ಅಂಕಗಳ ಪರೀಕ್ಷೆ, ಎರಡು ಗಂಟೆಗಳ ಕಾಲ ಸಮಯಾವಧಿ. ದ್ವಿತೀಯ ದರ್ಜೆ ಸಹಾಯಕರು ಪತ್ರಿಕೆ ಒಂದು ನೂರು ಅಂಕಗಳು, ಎರಡು ಗಂಟೆ. ನನ್ನ ಪ್ರಕಾರ ಪ್ರಥಮ ದರ್ಜೆ ಮತ್ತು ದ್ವಿತೀಯ ದರ್ಜೆ ಸಹಾಯಕರಿಗೆ ಒಂದೇ ರೀತಿಯ ವಿಷಯವನ್ನು ಅವರು ಕೊಟ್ಟಿರ್ತಾರೆ. ನಂತರ ಪತ್ರಿಕೆ ಎರಡು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ, ಇದು ಸಹ ನೂರು ಅಂಕಗಳ ಪರೀಕ್ಷೆ, ಎರಡು ಗಂಟೆಗಳ ಕಾಲ ಸಮಯಾವಧಿ ಇರುತ್ತೆ. ಋಣಾತ್ಮಕ ಮೌಲ್ಯಮಾಪನ ಇರುತ್ತೆ, that means negative valuation ಇರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಪರ್ಯಾಯ ಉತ್ತರಗಳಿದ್ದು, ಅಭ್ಯರ್ಥಿಯು ಯಾವುದಾದರೂ ಒಂದು ಸರಿ ಉತ್ತರವನ್ನು ಮಾತ್ರ ಆಯ್ಕೆ ಮಾಡತಕ್ಕದ್ದು. ಪ್ರತಿ ತಪ್ಪು ಉತ್ತರಕ್ಕೆ ನಾಲ್ಕನೆಯ ಒಂದು ಶಹ ಅಂದರೆ ಒನ್ ಬೈ ಫೋರ್ ಅಂಕಾಂಶ ಕಳೆದುಕೊಳ್ಳಲಾಗುತ್ತದೆ. ನಾಲ್ಕು ಪರ್ಯಾಯ ಉತ್ತರವನ್ನು ಕೊಡ್ತಾರೆ. ನೀವು ಒಂದು ತಪ್ಪು ಉತ್ತರಕ್ಕೆ ಅಲ್ಲಿ ನಮಗೆ ಒಂದು ಬೈ ನಾಲ್ಕು ಮಾರ್ಕ್ಸ್ನ ಅವರು ಏನು ಮಾಡ್ತಾರೆ, ಕಳೀತಾರೆ. ನೆಗೆಟಿವ್ ಇರುತ್ತೆ, ನೋಡಿಕೊಂಡು ಎಕ್ಸಾಮ್ನ ನೀವು ಅಟೆಂಡ್ ಮಾಡಿ. ಅರ್ಹತಾ ಷರತ್ತುಗಳನ್ನು, ಮೀಸಲಾತಿ ಪ್ರಮಾಣ ಪತ್ರಗಳು ಇದನ್ನು ಎಲ್ಲ, ಮತ್ತು ಮಾಜಿ ಸೈನಿಕರು ಯಾವ ಯಾವ ರೀತಿಯ ನಿಯಮಗಳನ್ನು ಪಾಲನೆ ಮಾಡಬೇಕು, ಯಾವ ಯಾವ ಸರ್ಟಿಫಿಕೇಟ್ ಇರಬೇಕು ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಪಡೆದು ಪಡೆದಿಟ್ಟುಕೊಳ್ಳಬೇಕಾದ ಪ್ರಮಾಣ ಪತ್ರಗಳು. ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಮೇನ್ ಬೇಕಾಗುವಂತಹ ಡಾಕ್ಯುಮೆಂಟ್ಸ್ ಯಾವ್ದು ಯಾವುದು ಅಂದರೆ ನಾನೀಗ ಒಂದೊಂದೇ ತಿಳಿಸ್ತಾ ಹೋಗ್ತೀನಿ. ಮೊದಲನೆಯದಾಗಿ ಆಧಾರ್ ಕಾರ್ಡ್ ಬೇಕಾಗಿರುತ್ತೆ. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕ ಕೊನೆಯ ದಿನಾಂಕದೊಳಗಡೆ ಪಡೆದ ಆಯಾ ಹುದ್ದೆಗಳಿಗೆ ನಿಗದಿಪಡಿಸಲಾದ ವಿದ್ಯಾರ್ಹತೆ ಆಯಾ ವಿಷಯಗಳಲ್ಲಿ ಎಲ್ಲ ಸೆಮಿಸ್ಟರ್ ಅಂಕಪಟ್ಟಿಗಳು, ಘಟಿಕೋತ್ಸವದ ಪ್ರಮಾಣ ಪತ್ರ ಅಥವಾ ಪಿ ಡಿ ಸಿ ಆದರೂ ಇರಬೇಕಾಗಿರುತ್ತೆ. ಜನ್ಮ ದಿನಾಂಕದ ನಮೂನೆಯ ನಮ್ ನಮೂದನೆ ಇರುವ ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ಪರೀಕ್ಷೆಯ ಪ್ರಮಾಣ ಪತ್ರ ಇರಬೇಕು. ಸೈನಿಕ ಸೇವೆಯಿಂದ ನೀವೇನಾದರೂ ಆ ರಿಸರ್ವೇಷನ್ನ ಬಯಸ್ತಾ ಇದ್ದೀರಾ ಅಂದರೆ ಸೈನಿಕ ಸೇವೆಯಿಂದ ಬಿಡುಗಡೆಯಾದ ಪ್ರಮಾಣ ಪತ್ರ, ಪಿಂಚಣಿ ಇರಬೇಕಾಗಿರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಪ್ರವರ್ಗ ಎರಡು ಟು ಎ, ಪ್ರವರ್ಗ ಟು ಬಿ, ಪ್ರವರ್ಗ ತ್ರೀ ಎ ಆ್ಯಂಡ್ ಪ್ರವರ್ಗ ತ್ರೀ ಬಿ ಮೀಸಲಾತಿ ಪ್ರಮಾಣ ಪ್ರಸ್ತುಗಳು ಪತ್ರಗಳು ಪ್ರಸ್ತುತ ಚಾಲ್ತಿಯಲ್ಲಿರುವ ನಮೂನೆಗಳು ಬೇಕಾಗಿರುತ್ತೆ. ಗ್ರಾಮೀಣ ಅಭ್ಯರ್ಥಿ, ನೀವೇನಾದರೂ ಗ್ರಾಮೀಣ ಅಭ್ಯರ್ಥಿಯಾಗಿದ್ದರೆ ಗ್ರಾಮೀಣ ಮೀಸಲಾತಿ ಪ್ರಮಾಣ ಪತ್ರ, ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದ ಪ್ರಮಾಣ ಪತ್ರ, ಮೀಸಲಾತಿ ಕೋರಿದ್ದಲ್ಲಿ ನೀವೇನಾದರೂ ಕನ್ನಡ ಮಾಧ್ಯಮ ಮೀಸಲಾತಿ ಕೋರಿದ್ರೆ ಕನ್ನಡ ಮಾಧ್ಯಮದ ವ್ಯಾಸಂಗ ಮಾಡಿದ ಪ್ರಮಾಣ ಪತ್ರ, ವಿಶೇಷ ಚೇತನ ಮೀಸಲಾತಿ ಪ್ರಮಾಣ ಪತ್ರ, ತಹಶೀಲ್ದಾರ್ನಿಂದ ಪಡೆದ ವಿಧವಾ ಪ್ರಮಾಣ ಪತ್ರ, ವಯೋಮಿತಿ ಸಡಿಲಿಕೆ ಕೋರಿದ್ದಲ್ಲಿ, ಸೇವಾ ಮನೋಭಾವ ಪ್ರಮಾಣ ಪತ್ರ ನಿಮ್ಮ ಹತ್ರ ಏನಾದರೂ ಇದ್ದರೆ ಅದನ್ನು ಸಹ ಹಾಕ್ಬೋದು. ಇಲಾಖಾ ಅಭ್ಯರ್ಥಿಗಳ ಸಂಬಂಧಪಟ್ಟ ನೇಮಕ, ತೃತೀಯ ಲಿಂಗದವರೇನಾದರೂ ಅರ್ಜಿ ಸಲ್ಲಿಸ್ತಾ ಇದ್ದರೆ ಜಿಲ್ಲಾ ಮ್ಯಾಜಿಸ್ಟ್ರೇಟ್ನಿಂದ ಪಡೆದ ತೃತೀಯ ಲಿಂಗ ಪ್ರಮಾಣ ಪತ್ರವನ್ನು, ಈ ಹನ್ನೊಂದು ರೀತಿಯ ಎಲ್ಲ ಪ್ರಮಾಣ ಪತ್ರ ಡಾಕ್ಯುಮೆಂಟನ್ನು ನೀವು ಸರಿಯಾಗಿದೆಯೇ ಎಂದು ನೋಡಿಕೊಂಡು, ಆಮೇಲೆ photo signature also very important, ಅದು ಎಷ್ಟು ಎಮ್ ಬಿಯಲ್ಲಿ ಇರಬೇಕು ಅದನ್ನು ಸಹ ನೋಡ್ಕೊಳ್ಳಿ. ಇದೆಲ್ಲ ಪಡೆದ ನಂತರ ನೀವು ಅರ್ಜಿ ಸಲ್ಲಿಸಲು ಆರಂಭಿಸ್ಬೋದು. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗೆ ಹೋಗಿ ಅಥವಾ ನಿಮ್ಮದೇ ಆದ ಮೊಬೈಲ್, ಲ್ಯಾಪ್ಟಾಪ್, ಪಿ ಸಿಯಲ್ಲಿ ನೀವೇನು ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸ್ಬೋದು. ಕೆ ಇ ಎ ವೆಬ್ಸೈಟ್ಗೆ ಹೋಗಿ ಅರ್ಜಿ ಸಲ್ಲಿಸ್ಬೋದು. ನಿಮಗೆ ಯಾವ ರೀತಿ ಸಲ್ಲಿಸಬೇಕು ಎಂದು ತಿಳಿತಾ ಇಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತ ಸಹ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಕೆಲವೊಂದು ವಿಶೇಷ ಸೂಚನೆಗಳನ್ನು ಸಹ ನೀಡಿದ್ದಾರೆ, ಅದೇನು ಅಂತ ನೋಡೋಣ. ಅಭ್ಯರ್ಥಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಾಗ ಎಲ್ಲ ಮಾಹಿತಿಗಳನ್ನು ಸರಿಯಾಗಿ ಭರ್ತಿ ಮಾಡಿರುವ ಬಗ್ಗೆ ಖಚಿತಪಡಿಸಿಕೊಂಡು ನಂತರ ಅದರ ಒಂದು ಪ್ರತಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕು ಮತ್ತು ಶುಲ್ಕ ಪಾವತಿಯ ಚಲನನ್ನು ನೇಮಕಾತಿ ಪ್ರಕ್ರಿಯೆ ಮುಗಿಯುವವರೆಗೂ ಕಾಯ್ದಿಟ್ಟುಕೊಳ್ಳತಕ್ಕದ್ದು. ನಂತರ ಯಾವುದೇ ಹಂತದಲ್ಲಿ ಪ್ರಾಧಿಕಾರಕ್ಕೆ ಮನವಿ ಸಲ್ಲಿಸಿದ ಅರ್ಜಿ ಪ್ರತಿಯನ್ನು ನೀಡುವುದಿಲ್ಲ. ಅಂದರೆ ನೀವು ಅಪ್ಲೈ ಮಾಡುವಾಗಲೇ ಮಾಡಿದ ನಂತರ ಅದರ ಒಂದು ಪ್ರತಿ ಏನಿರುತ್ತೆ ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಬೇಕು. ಹಾಗೆ ಶುಲ್ಕ ಪಾವತಿಸಿದ ಅರ್ಜಿಯನ್ನು ಸಹ ನೀವು ನಿಮ್ಮಲ್ಲಿಯೇ ಇಟ್ಕೊಳ್ಬೇಕು. ನೇಮಕಾತಿ ಮಾಡಿ ನೇಮಕಾತಿ ನೀವೇನಾದರೂ ಎಕ್ಸಾಮ್ ಬರೆದು ಪಾಸಾಗಿ ಕ್ವಾಲಿಫೈ ಆಗಿ ಹುದ್ದೆ ನಿಮಗೆ ಸಿಕ್ತು ಅಂದರೆ ಆಗ ನಿಮಗೆ ಅದರ ಪ್ರತಿಯನ್ನು ಕೇಳಬಹುದು. ನೀವೇನಾದರೂ ಎಷ್ಟೇ ಪ್ರಯತ್ನ ಪಟ್ಟಿದ್ದರೂ ಕೆ ಇ ಎ ಅವರು ನಿಮಗೆ ಆ ಅರ್ಜಿ ಪ್ರತಿಯನ್ನು ಮತ್ತೊಮ್ಮೆ ನೀಡೋದಿಲ್ಲ. ಇದು ತಲೆಯಲ್ಲಿಟ್ಕೊಂಡು ಡೌನ್ಲೋಡ್ ಮಾಡಿಟ್ಕೊಳ್ಳಿ. ಅಭ್ಯರ್ಥಿ ಆನ್ಲೈನ್ ಮೂಲಕ ಸಲ್ಲಿಸಲಾಗುವ ಅರ್ಜಿಯಲ್ಲಿ ಯಾವುದೇ ಹಂತದಲ್ಲಿ ಅಥವಾ ಯಾವುದೇ ರೀತಿಯ ತಿದ್ದುಪಡಿಗಳನ್ನು ಮಾಡುವಂತೆ ಕೋರಿದ್ದಲ್ಲಿ ಸದರಿ ಮನವಿಯನ್ನು ಪುರಸ್ಕರಿಸಲಾಗುವುದಿಲ್ಲ, ಅಂದರೆ ಎಡಿಟಿಂಗ್ ಆಪ್ಷನ್ ಇರೋದಿಲ್ಲ. ಸೊ ಹಾಗಾಗಿ ಅರ್ಜಿ ಸಲ್ಲಿಸುವಾಗ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ನಿಧಾನವಾಗಿ ತಾಳ್ಮೆಯಿಂದ ನೀವು ಅರ್ಜಿಯನ್ನು ಸಲ್ಲಿಸಿ. ಈಗಾಗಲೇ ಸೇವೆಯಲ್ಲಿರುವ, ಸೇವೆ ಸಲ್ಲಿಸಿದ ಅಭ್ಯರ್ಥಿಗಳು ಆಯ್ಕೆಯಾದ ಪಕ್ಷದಲ್ಲಿ ಅವರುಗಳ ನೇಮಕಾತಿ ಪ್ರಾಧಿಕಾರಗಳಿಂದ ನಿಗದಿತ ನಮೂನೆಯ ನಿರ ನಿರೀಕ್ಷಣೆಯ ಪ್ರಮಾಣ ಪತ್ರವನ್ನು ತಂದು ಕೊಡಬೇಕಾಗುತ್ತದೆ. ಹೀಗೆ ಈ ಎಲ್ಲ ಸೂಚನೆಗಳನ್ನು ತಿಳಿದುಕೊಂಡು, ಎಲ್ಲ ಮಾನದಂಡಗಳನ್ನು ನೀವು ಅರಿತುಕೊಂಡು ಖಾಲಿ ಇರುವ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ. ತುಂಬ ದಿನಗಳ ನಿರೀಕ್ಷಿತವಾದ ನೇಮಕಾತಿ ಈಗ ಆಗಿದೆ. ಬಹು ಬ ಬಹುದೊಡ್ಡ ಮಟ್ಟಿಗೆ ಆಗಿಲ್ಲ ಅಂದರೂ ಸ್ವಲ್ಪ ಪ್ರಮಾಣದಲ್ಲಿ ಆಗಿದೆ. ನಿಮ್ಮ ಪ್ರಯತ್ನವನ್ನು ನೀವು ಮಾಡ್ಬೋದು, ಮಾಡಿ. ಎಲ್ಲರಿಗೂ ಆಲ್ the best. ಎಲ್ಲರೂ ಅರ್ಜಿ ಸಲ್ಲಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ.